ಅಲ್ಲ, ಈ ಸುಭಾಷ್ಗೆ ಎಷ್ಟಿರ್ಬೇಕು ಕೊಬ್ಬು? ಏನು ಕೋಪದಲ್ಲಿ ಒಂದು ಮಾತಂದೆ ಹಂಗಂತ ನನಗೆ ಡೈವರ್ಸೇ ಕೊಟ್ಬಿಡದ ಇವನು. ಒಂದ್ಸರಿ ಮಾ ಫೋನಲ್ಲಿ ಮಾತಾಡ್ಲಾ ಸುಭಾಷ್ ಹತ್ರ? ಏನಾದ್ರೂ ಅಂತನಾ? ಬೇಡ ಬೇಡ, ನಾನೇ ಚೀಪ್ ಆಗ್ಬಿಡ್ತೀನಿ ಆಮೇಲೆ. ಇಲ್ಲ, ಹಂಗೇನಿಲ್ಲ, ಅವನು ನನ್ನನ್ನು ತುಂಬ ಇಷ್ಟಪಡ್ತಾ ಇದ್ದ. ನಾನೇ ನನ್ನ ಕೈಯಾರೆ ನನ್ನ ಜೀವನ ಇನ್ನೊಂದ್ಸರಿ ಹಾಳು ಮಾಡ್ಕೊಬಿಟ್ಟೆ ಅನ್ನಿಸ್ತೈತೆ. ಈ ಅಭಿ ಸವಾಸನೇ ಬೇಡ ನನಗೆ. ಇಲ್ಲ ಇಲ್ಲ, ಸುಭಾಷ್ ಹಂಗೆಲ್ಲ ಏನೂ ಅನ್ಕೊಳ್ಳಲ್ಲ, ಎಲ್ಲ ಮರ್ತೋಗಿರ್ತಾನೆ ಇವಾಗ. ಅದು ಅಲ್ಲದೆ ನಾನು ಅವನು ಅವನ ಮದುವೆ ಆಗಿದ್ದೀನಿ ಅಂತ ಅವನಿಗೇನು ಗೊತ್ತಾ? ಗೊತ್ತಿರಲ್ಲ. ಗೊತ್ತಿದ್ದ ಮಾತ್ರಕ್ಕೆ ಅವನೇನು ನಂಬಿರಲ್ಲ ಅನಿಸ್ತದೆ. ಒಂದ್ಸರಿ ಫೋನ್ ಮಾಡಿ ಮಾತಾಡ್ತೀನಿ, ಏನೂ ಆಗಲ್ಲ.
ಏನು ಸರಸ್ವತಿ ಅವರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಬರಲೇ ಇಲ್ವಲ್ಲ? ಈ ಫೋನ್ ಒಂದು ಯಾವಾಗಲೂ ಹೊಡ್ಕೋತಾ ಇರ್ತದೆ. ಥೋ, ಯಾರು? ವಾಟ್, ಗೀತಾನಾ? ಇವಳು ಯಾಕೆ ನನಗೆ ಫೋನ್ ಮಾಡ್ತಾವಳೆ? ಹಾಂ, ನನ್ನ ಲೈಫ್ ಹಾಳು ಮಾಡಿದ್ದಲ್ಲದೆ ಇನ್ನೊಂದು ಸರಿ ಹಾಳು ಮಾಡಬೇಕು ಅಂತ ಫೋನ್ ಮಾಡ್ತಾವಳೆ ಅನಿಸುತ್ತೆ. ಇಡಿಯಟ್. ಥೂ, ನಾಚಿಕೆ ಆಗಲ್ವಾ ಇವಳು ನನಗೆ ಫೋನ್ ಮಾಡ್ತಾ ಇದ್ದಾಳಲ್ಲ? ಹೆಂಗೆ ಮಾಡ್ತಾ ಇರ್ಬೋದು ಇವಳು?
ಏನಿದು, ಇವನ್ ಫೋನೇ ಎತ್ತುತ್ತಾ ಇಲ್ವಲ್ಲ? ಯಾಕೆ ನನ್ನ ಮೇಲೆ ಕೋಪ ಅಷ್ಟನ್ನ ಕಮ್ಮಿ ಆಗಿಲ್ವಾ ಈ ಸುಭಾಷ್ಗೆ? ಹೆಂಗೆ ಅಂತ ಎತ್ತು ಸುಭಾಷ್, ಯಾಕೆ ಇಷ್ಟೊಂದು ಲೇಟ್ ಮಾಡ್ತಾ ಇದೀಯಾ? ನನ್ನ ನಿನ್ ಬೆಲೆ ಏನು ಅಂತ ಅರ್ಥ ಆಗಿದೆ ಸುಭಾಷ್, ಎತ್ತು ಫೋನು.
ಥೂ, ಮತ್ತೆ ಮತ್ತೆ ಮಾಡ್ತಾನೆ ಅವಳೆ. ಇರಿಟೇಷನ್ ಇವಳು ಅಂದರೆ ನನಗೆ, ಇವಳಂದ್ರೇ ಆಗಲ್ಲ ನನಗೆ. ಏನು ಫೋನ್ ಮಾಡ್ತಾ ಇದ್ದಾಳೆ ಇವಳು? ಯಾರು ಬೇಕು ಅಂತ ಮಾಡ್ತಾ ಇದ್ದಾಳೆ ಇವಳು? ಎತ್ತೆ ಬಿಡ್ತೀನಿ, ಮಾತಾಡ್ತೀನಿ, ಅದೇನು ಅಂತ ಕೇಳ್ತೀನಿ.
ಎತ್ತದ. ಹಲೋ ಹಲೋ ಸುಭಾಷ್, ಕೇಳಿಸ್ತಾ ಇದೆಯಾ?
ಹಾಂ, ಏನಾಗಬೇಕಾಗಿತ್ತು? ಇವಾಗ ಯಾರ ಲೈಫ್ ಹಾಳು ಮಾಡಬೇಕು ಅಂತ ಕಾಲ್ ಮಾಡಿದ್ಯಾ? ಒಂದು ಸ್ವಲ್ಪನೂ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ನನಗೆ ಯಾಕೆ ಫೋನ್ ಮಾಡಿರೋದು ನೀನು?
ಅಲ್ಲ ಸುಭಾಷ್, ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೀಯ ನೀನು? ಎಷ್ಟೇ ಆದ್ರೂ ನಾನು ಹೆಂಡತಿ ಆಗಿದ್ದವಳು, ಇಷ್ಟಾದ್ರೂ ಅಧಿಕಾರ ಇರುತ್ತಲ್ವಾ? ಹಾ, ನಾನು ಡೈವರ್ಸ್ ಕೊಟ್ಟು ಮಾತ್ರಕ್ಕೆ ನೀನು ನನ್ನಿಂದ ದೂರ ಹೋಗ್ಬಿಟ್ಟೆ ಅಂತ ಅರ್ಥನಾ? ಹೇಳು, ಒಂದು ಕಾಲ್ ಮಾಡಿ ನೀನು ಹೆಂಗಿದ್ಯಾ ಏನು ಅಂತ ವಿಚಾರಿಸ್ಕೊಳ್ಳಬಾರ್ದ ನಾನು?
ಏ, ಅಲ್ಲ, ಒಂಚೂರು ನಾಚಿಕೆ ಇದೆ, ಹೆಂಗೆ ಮಾತಾಡ್ತಾ ಇದೀಯ ನೀನು? ಹಾಂ, ನಿಂಗೇನು ಅನ್ಸಲ್ವಾ ನಿನಗೆ? ನೋಡು, ನನಗೆ ಫೋನ್ ಗೀನ್ ಮಾಡೋದು ಎಲ್ಲ ಮಾಡಿದ್ರೆ ಸರಿಗಿರಲ್ಲ. ನಿನ್ನ ಲೈಫ್ ನೀನು ಇವಾಗ ಕಟ್ಕೊಂಡಿದ್ದೆ ತಾನೇ, ಯಾರೋ ಮದುವೆ ಆಗಿದ್ದೆ ತಾನೇ, ಆರಾಮಾಗಿರು, ನನಗೆ ಡಿಸ್ಟರ್ಬ್ ಮಾಡಬೇಡ ನೀನು ಅಷ್ಟೇ.
ಅಲ್ಲ ಸುಭಾಷ್, ಇದೇನು ಈ ಥರ ಹೇಳ್ತಾ ಇದೀಯಾ? ಸುಭಾಷ್, ನಿನ್ ಬೆಲೆ ನಂಗೆ ಇವಾಗ ಗೊತ್ತಾಗ್ತಿದೆ ಸುಭಾಷ್, ನನ್ ನಿನ್ ಬೆಲೆ ಇವಾಗ ಗೊತ್ತಾಗ್ತಿದೆ.
ಇವಾಗ ಗೊತ್ತಾಗ್ತಿದೆ ಅಂದರೆ ಏನರ್ಥ?
ಅದು ಸುಭಾಷ್, ಏನು ಇಲ್ಲ ಬಿಡು, ಚೆನ್ನಾಗಿದ್ಯಾ ತಾನೇ?
ಓ, ನೀನು ಚೆನ್ನಾಗಿ ನನಗೆ ಬಿಟ್ಟೋಗಿದೆ ನೋಡು, ಚೆನ್ನಾಗಿದ್ದೀನಿ ನೋಡು. ನಿನಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇನ್ನೊಂದ್ಸರಿ ನಂಗೆ ಫೋನ್ ಮಾಡಬೇಡ ಗೀತಾ. ಬೇಡ ಅಂತ ಬಾಯಿಗೆ ಬಂದಂಗೆ ಅಂದು ಆಡಿ ಹೋದೆ ತಾನೇ, ಇವಾಗ ಯಾಕೆ ಮತ್ತೆ ಫೋನ್ ಬಿಡ್ರೆ ನೀನು? ನೀನು ಎಷ್ಟಾಯ್ತೋ ಅಷ್ಟು ನೋಡಿಕೊಂಡು ಆರಾಮಾಗಿದ್ರೆ ಸಾಕಮ್ಮ. ನನ್ನ ಲೈಫಿಗೆ ತಮ್ಮ ಎಂಟ್ರಿ ತಿರ್ಗಾ ಬೇಡವೇ ಬೇಡ. ನೀನು ಫೋನ್ ಮಾಡೋದು ನೋಡಿದ್ರೆ ನಂಗೆ ಆಶ್ಚರ್ಯ ಆಗ್ತಿದೆ. ಗೊತ್ತಾಯ್ತು ಇಂಥದ್ದೇನೋ ಆಗಿರುತ್ತೆ ಅಂತ. ಅದಕ್ಕೆ ಯಾವತ್ತೂ ಅತ್ಯಾಸೆ ಪಡೋಕೆ ಹೋಗ್ಬಾರ್ದು ಜೀವನದಲ್ಲಿ.
ಹೌದು ಸುಭಾಷ್, ನೀನು ಹೇಳೋದೆಲ್ಲನೂ ನಿಜ. ನಿನ್ನ ಮಾತು ಮೀರಿ ಹೋಗಿದ್ದಕ್ಕೆ ನಂಗೆ ಸರಿಯಾಗಾಯ್ತು ಬಿಡು ಸುಭಾಷ್. ಏನೋ ಹೋಗ್ಲಿ ಬಿಡು, ನೀನ್ ಚೆನ್ನಾಗಿರು ಸುಭಾಷ್.
ನೋಡು, ಜಾಸ್ತಿ ಮಾತು ಬೇಡ ನನಗೂ ನಿನಗೂ. ನನಗಿನ್ಮೇಲೆ ಫೋನ್ ಮಾಡಬೇಡ ಅಷ್ಟೇ.
ಅಲ್ಲ ಸುಭಾಷ್, ಒಂದ್ ನಿಮಿಷ ಇರು. ಏನ್ ಇಷ್ಟೊಂದು ಆತರ ಮಾಡ್ತಾ ಇದ್ಯಾ? ನಿನಗೆ ನನ್ನ ಹತ್ರ ಮಾತಾಡ್ಬೇಕು ಅಂತ ಇದುವರೆಗೂ ಯಾವತ್ತೂ ಅನ್ಸಿಲ್ವಾ?
ಅನ್ಸಿಲ್ಲ.
ಏನ್ ಸುಭಾಷ್, ನೀನು ಮಕ್ಕು ಕೊಡ್ದಂಗೆ ಹೇಳ್ತಾ ಇದೆಯಲ್ಲ, ಹಂಗ ನಿಜವಾಗ್ಲೂ ಯಾವತ್ತೂ ಅನ್ಸಿಲ್ವಾ? ಅನ್ಸಿರುತ್ತೆ, ನೀನ್ ಸುಳ್ಳು ಹೇಳ್ತಾ ಇದ್ಯಾ.
ನಿನ್ನ ಹತ್ರ ನಾನೇಕೆ ಸುಳ್ಳು ಹೇಳಬೇಕು? ನಾನು ನಿನ್ನನ್ನು ಮರೆತು ಎಷ್ಟೊಂದು ದಿನ ಆಗೋಯ್ತು. ಹ್ಞೂ, ನನ್ನ ಪಾಡಿಗೆ ನಾನು ಇವಾಗ ಹಳೆ ಜೀವನ ಶುರು ಮಾಡಿದ್ದೀನಿ. ನಂಗೆ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ ಫೋನ್ ಮಾಡಿ ನೀನು. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೋ. ಮದುವೆ ಆಗಿದೆ ತಾನೇ ಹೊಸ್ದಾಗಿ, ಇವಾಗ ನನಗೆ ಯಾಕೆ ಫೋನ್ ಮಾಡಿದ್ಯಾ? ಈ ಥರ ಎಲ್ಲ ಮಾಡೋಕ್ಕೆ ನಾಚಿಕೆ ಆಗಲ್ಲ ನಿನಗೆ? ನನಗಂತೂ ಮೋಸ ಮಾಡಿದೆ, ಇವಾಗ ಕಟ್ಕೊಂಡಿರೋನ್ಗಾದ್ರೂ ಮೋಸ ಮಾಡಬೇಡ. ನೆಟ್ಟಿಗೆ ಜೀವನ ಮಾಡ್ಕೊಂಡು ಹೋಗು.
ಅಲ್ಲ ಸುಭಾಷ್, ಅದು ಹೆಂಗ್ ಹೇಳ್ತೀನಿ ನೀನ್ ಈ ಥರ? ನಿನ್ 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 ಹೆಂಡತಿ ಆಗಿದ್ದೆ ತಾನೇ ನಾನು? ಇವಾಗ ಬೇರೆಯವ್ರ ಜೊತೆ ಚೆನ್ನಾಗಿರು ಅಂತ ಹೆಂಗ್ ಹೇಳ್ತೆ ಸುಭಾಷ್ ನೀನು?
ಹೇಳ್ತೀಯ ಅಂದರೆ ಇರೋದನ್ನ ಹೇಳ್ತಾ ಇದ್ದೀನಿ. ನಂಗೆ ಸುಮ್ಮನೆ ತಲೆ ತಿನ್ಬೇಡ ಗೀತಾ. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊ. ನಿನ್ನ ನಂಬರ್ ಬ್ಲಾಕ್ ಮಾಡ್ತಾ ಇದ್ದೀನಿ. ಸುಮ್ಮನೆ ನಂಗೆ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿನ್ಬೇಡ ನೀನು. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಜೀವನ ಮಾಡ್ಕೊಂಡು ಹೋಗು. ಅದನ್ನ ಬಿಟ್ಟು ನೀನು ಹಳೇದೆಲ್ಲ ಕೆತ್ಕಕ್ಕೆ ಬರಬೇಡ ಇವಾಗ. ಸಾಕು ಎಲ್ಲ ಮಾಡಿರೋದು ನೀನು ನನಗೆ. ಥೂ, ನಿನ್ನಂಥವ್ಳನ್ನ ಮದುವೆ ಆಗಿದ್ನಲ್ಲ ಅಂತ ನನಗೆ ನನ್ನ ಮೇಲೆ ನನಗೆ ಅಸಹ್ಯ ಅನಿಸ್ತಿದೆ. ಬಾ ದೇವ್ರೆ, ದೇವ್ರೆ ನನ್ನನ್ನು ದೂರ ಮಾಡ್ದ ಅನ್ಸುತ್ತೆ ನನ್ನ ಲೈಫಿಂದ.
ಅಲ್ಲ ಸುಭಾಷ್,
ಫೋನ್ ಕಟ್ ಮಾಡು, ಬಾಯ್.
ಹಲೋ ಹಲೋ ಸುಭಾಷ್, ಹಲೋ. ಏನಿದು ಹಿಂಗಾಗೋಯ್ತಲ್ಲ? ಈ ಸುಭಾಷ್ ನನ್ನ ಮರ್ತೋಗ್ಬಿಟ್ಟವನ ಹಂಗಾದ್ರೆ. ಹಂಗಾದ್ರೆ ಅವನ ಲೈಫ್ ನಂಗೆ ಇನ್ನೇ ಜಾಗ ಇಲ್ಲ ಅನ್ನಂಗೆ ಆಯ್ತು. ಛೇ, ಎಲ್ಲ ನಾನೇ ನನ್ನ ಕೈಯಾರೆ ಹಾಳು ಮಾಡ್ಕೊಬಿಟ್ನಲ್ಲ. ಇಲ್ಲ ಇಲ್ಲ, ಸುಭಾಷ್ನ ಹೆಂಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಲೇಬೇಕು. ಅವನಿವಾಗ ಮ್ಯಾನೇಜರ್ ಆಗಿದ್ದಾನಂತೆ ಅವನ ಕಂಪ್ನಿಯಲ್ಲಿ. ಹಂಗಿದ್ಮೇಲೆ ಎಷ್ಟು ದುಡ್ಡು ಬರ್ತಾ ಇರುತ್ತೆ ಅವನಿಗೆ? ಆಫ್ಟರ್ ಆಲ್ ಈ ಅಭಿಗೆ ಇನ್ನೇನು ಒಂದು ಮೂವತ್ತು ಸಾವಿರ ಸಂಬಳ ತತ್ತನೋ ತರಲ್ವೋ? ಏನು ಮಾಡೋದು ಇವಾಗ? ನನ್ನ ಲೈಫ್ ಈ ಥರ ಮಾಡ್ಕೊಬಿಟ್ನಲ್ಲ ನಾನೇ ನನ್ನ ಕೈಯಾರೆ. ಇಲ್ಲ ಇಲ್ಲ, ಸುಭಾಷಿಗೆ ಅವಾಗವಾಗ ಕಾಲ್ ಮಾಡ್ತಾ ಇದ್ರೆ, ಡಿಸ್ಟರ್ಬ್ ಮಾಡ್ತಾ ಇದ್ರೇನೆ ಆಮೇಲೆ ಮತ್ತೆ ನಾನು ಇಷ್ಟಪಟ್ಟೆ ಪಡ್ತಾನೆ.
ಹ್ಞೂ, ನಾಚಿಕೆ ಇಲ್ದಣ್ಣು, ಅದೇನು ಅಂತ ಫೋನ್ ಮಾಡೋಳು ನನಗೆ? ಅಲ್ಲ, ಅವಳಿಗೇನು ಒಂಚೂರು ಏನು ಅನ್ಸಲ್ವಾ? ತಿರ್ಗಾ ಫೋನ್ ಮಾಡಿದಾಳಲ್ಲ ನನಗೆ. ಅಲ್ಲ, ಹೊಸ್ದಾಗಿ ಮದುವೆ ಬೇರೆ ಏನೋ ಆಗಿದ್ದಾಳೆ, ನೆಮ್ಮದಿಯಾಗಿರ್ಬೇಕು ತಾನೇ ಮದುವೆ ಆಗಿ. ಇವಾಗ ಅವನ ಲೈಫ್ ಹಾಳು ಮಾಡಿ ನನ್ನ ಲೈಫ್ ಹಾಳು ಮಾಡಕ್ಕೆ ಬಂದಿದ್ದಾಳೆ. ಇಡಿಯಟ್. ಥೂ, ಇಂಥ ಹೆಣ್ಮಕ್ಳು ಕಂಡ್ರೆ ಆಗಲ್ಲ ನನಗೆ.
ಸುಭಾಷ್ ಅವರೇ, ಬ್ಯುಸಿ ಇದ್ರಾ?
ಓ, ನಿಮ್ಮನ್ನೇ ಕಾಯ್ತಾ ಇದ್ದೆ. ಇಲ್ಲ ಇಲ್ಲ, ಬನ್ನಿ. ಏನು ಬ್ಯುಸಿ? ಏನಿಲ್ಲ, ಏನೋ ಒಂದು ಕಾಲ್ ಬಂದಿತ್ತು, ಮಾತಾಡ್ತಾ ಇದ್ದೆ.
ಹೌದಾ? ಆ, ಅದೇ ಊಟಕ್ಕೆ ಕರೆದ್ರಿ ಅಲ್ವಾ, ಅದಕ್ಕೆ ಬಂದೆ. ರೀಟಾ ಅವ್ರು ಹೇಳಿದ್ರು ಅಂತ.
ಆ, ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೆ. ನೋಡಿ, ಏನು ಅನ್ಕೋಬೇಡಿ, ನಿಮ್ಗೆ ಕಂಫರ್ಟಬಲ್ ಅನಿಸಿದ್ರೆ ಊಟಕ್ಕೆ ಬನ್ನಿ, ಇಲ್ಲಾಂದರೆ ಪರವಾಗಿಲ್ಲ, ನೀವು ಮಾಡ್ಕೊಳ್ಳಿ ಹೊರಗಡೆನೆ. ಯಾಕೆಂದರೆ ನೀವು ರೀಟಾ ಹೇಳಿದ್ರು ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೆ ಪಾಪ ಹಿಂಸೆ ಪಟ್ಕೊಂಡೆಲ್ಲ ಬರಬೇಡಿ ಅಂತ ಅಷ್ಟೇ.
ಅಯ್ಯೋ, ಆ ಥರ ಏನೂ ಇಲ್ಲ, ಪರವಾಗಿಲ್ಲ, ಬನ್ನಿ ಊಟಕ್ಕೆ ಹೋಗೋಣ. ಹಿಂಸೆ ಅಂತ ಏನಿಲ್ಲ. ಆ,
ಹಂಗಾದರೆ ಸರಿ, ಓಕೆ. ಮತ್ತು ವರ್ಕೆಲ್ಲ ಮುಗೀತಾ? ಆ, ಇನ್ನೂ ಏನಾದರೂ ಪೆಂಡಿಂಗ್ ಆಯಿತಾ?
ಇಲ್ಲ ಸರ್, ಇನ್ನೂ ಸ್ವಲ್ಪ ಹಾಗೆ ಇದೆ, ಅದೆಲ್ಲ ಮುಗಿಸ್ಬೇಕು. ಅದೇ ಊಟ ಲಂಚೆಲ್ಲ ಆದಮೇಲೆ ಮುಗಿಸ್ಕೊಂಡು ಆ, ಮಾಡೋಣ ಅಂತ.
ಓಕೆ ಓಕೆ, ನೀವು ಸ್ವಲ್ಪ ಬೇಗನೆ ಬಿಟ್ಬಿಡಿ, ಯಾಕಂದರೆ ನೀವು ಹೋಗ್ಬೇಕಲ್ವಾ. ಮನೆಗೆ ಲ್ಯಾಪ್ಟಾಪ್ ತೊಗೊಂಡೋಗಿ ಅಲ್ಲೆಲ್ಲ ಮುಗಿಸ್ಕೊಳ್ಳಿ ಕೆಲಸನ. ನೀವು ಕತ್ಲೆ ಆದಮೇಲೆ ಹೋಗಬೇಡಿ. ಅದೇ ನಿಮ್ಮ ಮನೆ ಹತ್ರ ಸ್ವಲ್ಪ ಜಾಗ ಇದ್ದ ತುಂಬ ಕಾಡಲ್ವಾ, ಅದಕ್ಕೆ ಸ್ವಲ್ಪ ಬೇಗ ಹೋಗಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀನಿ.
ಆ, ನಾನು ಆ್ಯಕ್ಚುಲಿ ಅದನ್ನೇ ಕೇಳಬೇಕು ಅಂದ್ಕೊಂಡೆ ಸರ್, ನೀವೇ ಅರ್ಥ ಮಾಡ್ಕೊಂಡ್ರಿ. Thank you so much.
ಓ, ಬನ್ನಿ ಸರಸ್ವತಿ ಅವರೇ, thanks ಎಲ್ಲ ಯಾಕೆ? ನಾನೇ ಕಣ್ಣಾರೆ ನೋಡಿದ್ಮೇಲೂ ನಾನು ನಿಮಗೆ ಬೇಗ ಬಿಟ್ಟಿಲ್ಲ ಅಂದರೆ ಹೆಂಗೆ ಹೇಳಿ? ಆ, ನೀವು ಮಾರ್ನಿಂಗ್ ಸ್ವಲ್ಪ ಬೇಗ ಬನ್ನಿ, ಈವ್ನಿಂಗ್ ಒಂದು ತ್ರೀಗೆಲ್ಲ ಬಿಟ್ಬಿಡಿ ಇಲ್ಲಿ, ಸಿಕ್ಸ್ಗೆಲ್ಲ ಮನೆಗೆ ಹೋಗ್ತೀರಾ.
ಓಕೆ ಸರ್, ಹಾಗೆ ಮಾಡ್ತೀನಿ. ಅದು ಹೋಟೆಲ್ ಕಡೆ ಹೋಗ್ತಾ ಇದ್ದೀರಾ? ಹೋಟೆಲಲ್ಲಿ ಊಟ ಮಾಡೋದಾ?
ಹ್ಞೂ, ನಾನು ದಿನ ಹೋಟೆಲಲ್ಲೇ ಊಟ ಮಾಡೋದು.
ಅಂದರೆ ನಿಮ್ಮ ಮನೆಯಲ್ಲಿ ಯಾರು?
ಇಲ್ಲ ರೀ, ನನಗೆ ನಾನೇ ಅಡುಗೆ ಮಾಡಬೇಕಲ್ವಾ, ಇವತ್ತು ಲೇಟಾಗಿದ್ದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಅಡುಗೆ ಎಲ್ಲ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೋಟೆಲ್. ಓ, ನೀವು ಮನೆ ಊಟ ಮಾಡ್ತೀರಾ? ಓಕೆ.
ಪರವಾಗಿಲ್ಲ, ಬನ್ನಿ ಸರ್, ಶೇರ್ ಮಾಡೋಣ.
Okay okay.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.